ಮುಂಚೆ ನಾವು ಕೈ ಸುಲಿಗೆ ಮಾಡಿಸ್ತಿದ್ದಿದ್ದು, ಲೇಬರ್ ಎಷ್ಟು ಹೇಳ್ತಾರೋ ಅಷ್ಟೇ ಚೀಲ ಕಿತ್ಕೊ ಬರ್ಬೇಕಾಗಿತ್ತು. ಜಾಸ್ತಿ ತಂದ್ರೂ ಸುಲಿಯೋಕ್ಕಾಗ್ತಿರ್ಲಿಲ್ಲ. ಈ ಮಿಷಿನ್ ತಂದಾದ್ಮೇಲೆ ನಾವು ಚೇನಿ ಮಾಡಿರೋದೆಲ್ಲ ಪೂರ್ತಿ ಕೀಳಿಸ್ಬಿಡ್ತೀವಿ. ಚೆನ್ನಾಗಿ ಕಂಡಿಡ್ತಿದ್ದಾರೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಉಂಡೆ ಎಲ್ಲ ನೀಟಾಗಿ ಬರ್ತಾ ಇದೆ, ಜಾಸ್ತಿ ಗಿಬ್ರುತ್ತಾ ಇಲ್ಲ.
ಮುಂಚೆ ಒಂದು ದಿವಸ ಸುಲಿಬೇಕಾಯ್ತು 30-40 ಜನ. ಇವತ್ತು ಬಂದು ಒಂದು ಅವರ್ಗೆ ಅವ್ರು 30 ಜನ ಸುಲಿಯೋದು ಒಂದು ಅವರ್ಗೆ ಮಿಷಿನ್ ಕೆಲಸ ಮಾಡ್ತೈತೆ. ಮಿಷಿನ್ ಚೆನ್ನಾಗೈತೆ, ಆಮೇಲೆ ಒಂದು ಕಚ್ಚು ಬೀಳ್ತಿಲ್ಲ, ಏನು ಬೀಳ್ತಿಲ್ಲ.
48ರಿಂದ 50 ಚೀಲದವರೆಗೂ ಒಂದು ಗಂಟೆಗೆ ಕಾಯಿನ ಸುಲಿಬೋದು. ಇದು ಬಂದು 12 ಬೆಲ್ಟ್ ಮಿಷಿನ್ನು. ಇದು ಬಂದು ಟ್ರಾಲಿ ಸಿಸ್ಟಮ್ ಇದೆ, ಹೊಸ ಟೆಕ್ನಾಲಜಿ. ಈಗ ಏನಂದ್ರೆ ರಾಶಿ ಅಡಿಕೆ ಎಲ್ಲಿರುತ್ತೋ ಅಲ್ಲಿಗೆ ನಮ್ಮ ಚಾರ್ಸಿ ಮಿಷಿನ್ ಹೋಗಿ ಅವ್ರು ಸುಲಿದು ರೈತರಿಗೆ ಅನುಗುಣವಾಗುವಂತೆ ಅಲ್ಲೇ ಅವ್ರ ಮನೆ ಮುಂದೆನೇ ಸುಲಿದು ಕೊಡೋದ್ರಿಂದ ರೈತರಿಗೆ ಸಮಯ ಮತ್ತೆ ಎಲ್ಲ ಉಳಿತಾಯ ಆಗ್ತಾ ಇದೆ.
ಸರ್, ನನ್ನ ಹೆಸರು ಸಂಗಮೇಶ್ವರಾಧ್ಯ ಅಂತ, ನಮ್ಮೂರು ಸಿದ್ರಬೆಟ್ಟ. ನಾವು ಇಲ್ಲೇ ಹೊನ್ನುಡಿಕೆಯಲ್ಲಿ ಚೇನಿ ಮಾಡ್ತಾ ಇದ್ದೀವಿ. ಮುಂಚೆ ನಾವು ಕೈ ಸುಲಿಗೆ ಮಾಡಿಸ್ತಿದ್ದಿದ್ದು, ಲೇಬರ್ ಎಷ್ಟು ಹೇಳ್ತಾರೋ ಅಷ್ಟೇ ಚೀಲ ಕಿತ್ಕೊ ಬರ್ಬೇಕಾಗಿತ್ತು. ಜಾಸ್ತಿ ತಂದ್ರೂ ಸುಲಿಯೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ಲೇಬರ್ ಸಮಸ್ಯೆ ಇತ್ತು, ಭಾಳ ಕಷ್ಟ ಆಗೋದು ಸರ್. ಸರ್, ಈಗ ನಾವು ಈ ಮಿಷಿನ್ ತಂದಾದ್ಮೇಲೆ ಟೋಟಲಿ ಎಷ್ಟಿದೆ ನಾವು ಚೇನಿ ಮಾಡಿರೋದೆಲ್ಲ ಪೂರ್ತಿ ಕೀಳಿಸ್ಬಿಡ್ತೀವಿ. ಒಂದು ದಿವಸ ಪೂರ್ತಿ ಹಾಕಿಸ್ತೀವಿ. ಹಂಗಾಗಿ ಅನುಕೂಲನೂ ಐತೆ ಸರ್. ಫಸ್ಟು 50 ಜನ ಎಣ್ಣಾಳಿದ್ರೆ 50 ಚೀಲ ಕಾಯಿ ಸುಲಿಯೋರು. ಈಗೇನಿಲ್ಲ ಅಂದ್ರೆ ನಾವು 300 ಚೀಲ ಇತ್ತು ಅಂದರೆ ಒಂದು ಮಧ್ಯಾಹ್ನಕ್ಕೆ ಮುಗಿಸ್ತೀವಿ ಎಲ್ಲ. ಸಂಜೆ ಅಷ್ಟೊತ್ತಿಗೆ ಸೀದಾ ಟಾರ್ಪಲ್ ಮೇಲೆ ಹಾಕೊಂತೀವಿ. ಎಲ್ಲ ಭಾಳ ಅನುಕೂಲ ಐತೆ ಸರ್. ಸರ್, ನಮ್ಮ ರೈತರಿಗೆ ಏನು ಹೇಳಬೇಕು ಅಂದರೆ ಚೆನ್ನಾಗಿ ಕಂಡಿಡ್ತಿದ್ದಾರೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಉಂಡೆ ಎಲ್ಲ ನೀಟಾಗಿ ಬರ್ತಾಯಿದೆ, ಜಾಸ್ತಿ ಗಿಬ್ರುತ್ತಾ ಇಲ್ಲ, ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಇದೆ, ಒಳ್ಳೆ ಫಿನಿಶಿಂಗ್ ಇದೆ ಸರ್.
ಸರ್, ಹೊನ್ನುಡಿಕೆ ಮಹೇಶಿಂದ ಮಾತಾಡ್ತಿರೋದು. ಮುಂಚೆ ಅವೆಲ್ಲ ಕಾಯಿ ಸುಲಿಸ್ತಾ, ನಾವು 7 ವರ್ಷದಿಂದ ಮಿಷಿನ್ ತಗೊಂಡಿದ್ದೀವಿ. 7 ವರ್ಷದಿಂದ ತಗೊಂಡು ಕಾಯಿ ಸುಲಿಸ್ತಾ ಇದ್ದೀವಿ. ಮುಂಚೆ 30-40 ಜನ ಒಂದು ಅವರ್ಗೆ ಒಂದು ದಿವಸ ಸುಲಿಬೇಕಾಯ್ತು 30-40 ಜನ. ಇವತ್ತು ಬಂದು ಒಂದು ಅವರ್ಗೆ ಅವ್ರು 30 ಜನ ಸುಲಿಯೋದು ಒಂದು ಅವರ್ಗೆ ಮಿಷಿನ್ ಕೆಲಸ ಮಾಡ್ತೈತೆ. ಮಿಷಿನ್ ಚೆನ್ನಾಗೈತೆ, ಆಮೇಲೆ ಒಂದು ಕಚ್ಚು ಬೀಳ್ತಿಲ್ಲ, ಏನು ಬೀಳ್ತಿಲ್ಲ. ಸರ್ವೀಸು ಫೋನ್ ಮಾಡಿ 30 ನಿಮಿಷಕ್ಕೆಲ್ಲ ಸರ್ವಿಸ್ ಬರ್ತಾರೆ. ಸರ್ವಿಸ್ ಏನು ತೊಂದರೆ ಇಲ್ಲ, ಎಲ್ಲ ಆರಾಮಾಗೈತೆ, ಸಫಿಷಿಯೆಂಟ್ ಆಗೈತೆ ಸರ್ ಮಿಷಿನ್. ಈಗ ಕೈ ಸುಲಿಗೆ ಕೊಟ್ಟರೆ 11 ರೂಪಾಯಿ 12 ರೂಪಾಯಿ ಕೆಜಿ ಕೊಡಬೇಕಾಯ್ತು. ಇವತ್ತೆಲ್ಲ ನಮಗೆ ರೈತರುಗಳಿಗೆ ಸೇವಾ ಅಂತ ಕೆಲಸ VRTech machine. VRTech machine ಎಲ್ಲ ರೈತರಿಗೂ ಅನುಕೂಲ ಆಗ್ತದೆ ಸರ್.
ನಾನು ಶ್ರೀನಿವಾಸ್ ಅಂತ ಹೇಳಿ ವಿ agrotech Bengaluru ಅಡಿಕೆ ಸುಲಿಯೋ ಯಂತ್ರದ ತಯಾರಕರು ಮತ್ತು ಮಾರಾಟಗಾರರು. ನಾವಿವತ್ತು ತುಮಕೂರು ಹತ್ರ ಇರುವಂತಹ ಹೊನ್ನುಡಿಕೆ ಅನ್ನೋ ಒಂದು ಗ್ರಾಮದಲ್ಲಿ ನಾವು ಇವತ್ತು ಅಡಿಕೆ ಮಿಷನನ್ನು ಇನ್ಸ್ಟಾಲ್ ಮಾಡಿದ್ದೇವೆ. ಅದರ ಕಾರ್ಯ ಹೇಗಿದೆ, ರೈತರಿಗೆ ಏನೇನು ಅನುಕೂಲ ಆಗ್ತಿದೆ ಅನ್ನೋದನ್ನು ಇವಾಗ ತೋರಿಸ್ತಾ ಇದ್ದೀವಿ. ಸರ್, ಇದು ನಮ್ಮ ವಿ agrotech ಸಂಸ್ಥೆಯ ಯಂತ್ರೋಪಕರಣ, ಅಡಿಕೆ ಸುಲಿಯುವಂತಹ ಯಂತ್ರ ಇದು. ಇದು ಬಂದು 12 ಬೆಲ್ಟಿಂದು 2 ಮಿಷಿನನ್ನು ಇಲ್ಲಿ ಒಂದೇ ಕಡೆ ಇನ್ಸ್ಟಾಲ್ ಮಾಡಿ ಟೋಟಲ್ ಆಗಿ 24 ಬೆಲ್ಟ್ ಆಗಿ ಇಲ್ಲಿ ನಾವು ಇನ್ಸ್ಟಾಲ್ ಮಾಡಿಕೊಟ್ಟಿದ್ದೇವೆ. ಇಲ್ಲಿ ಅಡಿಕೆಯನ್ನು ಮುಂದೆ ಲೋಡ್ ಮಾಡ್ತಾ ಹೋದರೆ ಅದು ಬೆಲ್ಟ್ಗಳ ಮೂಲಕ ಹೋಗಿ ಕನ್ವೇರ್ ಮೂಲಕ ಇದು ಇಲ್ಲಿ ಬರ್ತಾ ಇದೆ ಅಡಿಕೆ. ಇಲ್ಲಿ ನೋಡ್ಬೋದು ನೀವು ಅಡಿಕೆ ಯಾವ ರೀತಿ ಉತ್ತಮವಾಗಿ ಬರ್ತಾ ಇದೆ ಅಂತ ಹೇಳಿ. ಕೈ ಸುಲಿಗೆ ಅಷ್ಟೇ ಉತ್ತಮವಾದಂಥ ಅಡಿಕೆ ಇಲ್ಲಿ ಬರ್ತಾ ಇದೆ. ಹಾಗೆ ಮಿಷಿನಿನ ಹಿಂಭಾಗದಲ್ಲಿ ಪೈಪ್ ಕನ್ವೇರನ್ನು ಸಹ ಅಳವಡಿಸಿದ್ದೇವೆ. ಆ ಪೈಪ್ ಕನ್ವೇರ್ ಮೂಲಕನೂ ಸಹ ನೇರವಾಗಿ ಸಿಪ್ಪೆ ಹೋಗಿ ಟ್ರ್ಯಾಕ್ಟರ್ ಬಾಡಿ ಒಳಗೆ ಬೀಳುತ್ತದೆ. ಆದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಸರ್, ಈ ಒಂದು ಮಿಷಿನಿಂದ ಗಂಟೆಗೆ ಸರಿಸುಮಾರು 2 ಮಿಷಿನಿಂದ 48ರಿಂದ 50 ಚೀಲದವರೆಗೂ ಒಂದು ಗಂಟೆಗೆ ಕಾಯಿನ ಸುಲಿಬೋದು. ಈ ಒಂದು 1 ಅವರಲ್ಲಿ ಸುಲಿಯುವಂಥ ಕಾಯಿನ ನಮ್ಮ ರೈತರು ದಿನಪೂರ್ತಿ 30ರಿಂದ 40 ಜನ ಲೇಬರ್ಸ್ನ ಇಟ್ಕೊಂಡು ಸುಲಿತಾ ಇದ್ರು. ಅದು ಇವಾಗ 1 ಅವರಲ್ಲಿ ನಿಮಗೆ ಕ್ಲಿಯರ್ ಆಗ್ತಾ ಇದೆ. ಇದರಿಂದ ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ ಸರ್. ಸರ್, ಈ ಒಂದು ನಮ್ಮ ಮಿಷಿನ್ಗೆ 4ರಿಂದ 5 ಜನ ಸಾಕು ಸರ್. ಮುಂಚೆ ಎಲ್ಲ ಈ ಮಿಷಿನ್ ಇಲ್ದಲೇ ಇದ್ದಿದ್ರೆ 30ರಿಂದ 40 ಜನ ಬೇಕಾಗಿತ್ತು. ಆದರೆ ಇವಾಗ ಇದು 4ರಿಂದ 5 ಜನದೊಳಗೆ ಕಾರ್ಯನಿರ್ವಹಿಸ್ಬೋದು ಸರ್. ಈ ಒಂದು ಮಿಷಿನಿನ ವೈಶಿಷ್ಟ್ಯತೆ ಏನಂದರೆ, ಇದನ್ನು ನಾವು ಸಂಪೂರ್ಣವಾಗಿ SS ಬಾಡಿಯಲ್ಲಿ ಮಾಡಿದ್ದೀವಿ. ಅಂದರೆ ತುಂಬ ಹಾಳಾಗದೇ ಇರೋಂಥ ರೀತಿಯಲ್ಲಿ, ತುಂಬ ವರ್ಷಗಳ ಕಾಲ ಬಾಳಿಕೆ ಬರುವಂಥ ರೀತಿಯಲ್ಲಿ ನಾವು ಯಂತ್ರೋಪಕರಣವನ್ನು ಮಾಡಿದ್ದೇವೆ. ಈ ಯಂತ್ರೋಪಕರಣಕ್ಕೆ ನಾವು ಹಲವಾರು ಉತ್ತಮವಾದಂಥ ಒಂದು ಮೆಟೀರಿಯಲ್ನ ನಾವು ಬಳಸಿದ್ದೇವೆ. ಉದಾಹರಣೆಗೆ ಶಾಫ್ಟ್ಗಳಾಗ್ಬೋದು, ಬೇರಿಂಗ್ಗಳಾಗ್ಬೋದು, ಅಥವಾ ಏನೇ ಒಂದು ಆಕ್ಸೆಸರೀಸ್ ಬ್ಲೇಡ್ ಆಗ್ಬೋದು, ಎಲ್ಲವೂ ಸಹ ನಮ್ಮಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗೋದ್ರಿಂದ ನಿಮಗೆ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತದೆ. ಹಾಗೆ ತುಂಬ ಒಂದು ಉತ್ತಮವಾದಂಥ ಅಡಿಕೆ, ಕೈ ಸುಲಿಗೆ ಅಷ್ಟೇ ಉತ್ತಮವಾದಂಥ ಅಡಿಕೆಯನ್ನು ನಿಮಗೆ ಕೊಡ್ತಾ ಬಂದಿದೆ. ಇದು ಬಂದು 12 ಬೆಲ್ಟ್ ಮಿಷಿನ್ನು. ಇದು ಬಂದು ಟ್ರಾಲಿ ಸಿಸ್ಟಮ್ ಇದೆ, ಹೊಸ ಟೆಕ್ನಾಲಜಿ. ಇದು ಬಂದು 16 HP ಇಂಜಿನನ್ನು ಯೂಸ್ ಮಾಡಿ ನಾವು ಬಳಸಿರ್ತೀವಿ. ಪವರ್ ವಿತ್ ಇಂಜಿನ್ ಎರಡೂ ಇರುತ್ತೆ. ನಿಮ್ಗೆ ಯಾವುದಕ್ಕೆ ಬೇಕು ಅದಕ್ಕೆ. ರೈತರುಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ತೋಟಗಳ ಹತ್ರ ಹೋಗಿ ನೇರವಾಗಿ ಅಡಿಕೆನ ಸುಲಿದು ನೇರವಾಗಿ ಬೇಯಿಸೋದಕ್ಕೆ ತೊಗೊಂಡು ಹೋಗ್ತಾರೆ. ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಅಡಿಕೆನ ಸಾಗಾಣಿಕೆ ಮಾಡಲಿಕ್ಕೆ ತುಂಬ ಸಮಸ್ಯೆ ಇರ್ತಿತ್ತು. ಹಾಗಾಗಿ ಇದನ್ನು ಈ ಥರ ಟೆಕ್ನಾಲಜಿಲಿ ಹೊಸದಾಗಿ ಮಾಡಿದ್ದೀವಿ ಸರ್. ರೈತರು ಮುಂಚೆ ಎಲ್ಲ ಮಿಷಿನ್ ಎಲ್ಲಿದೆಯೋ ಅಲ್ಲಿಗೆ ಹುಡಿಕೊಂಡು ಹೋಗಿ ಅವರ ಒಂದು ವೆಹಿಕಲ್ ಆಗ್ಬೋದು, ಇನ್ನೊಂದು ವಾಹನಗಳಿಂದ ತೊಗೊಂಡೋಗಿ ಸುಲ್ಸ್ಕೊಂಡು ತೊಗೊಂಬರ್ತಿದ್ರು. ಈಗ ಏನಂದರೆ ರಾಶಿ ಅಡಿಕೆ ಎಲ್ಲಿರುತ್ತೋ ಅಲ್ಲಿಗೆ ನಮ್ಮ ಚಾರ್ಸಿ ಮಿಷಿನ್ ಹೋಗಿ ಅವ್ರು ಸುಲಿದು ರೈತರಿಗೆ ಅನುಗುಣವಾಗುವಂತೆ ಅಲ್ಲೇ ಅವ್ರ ಮನೆ ಮುಂದೆನೇ ಸುಲ್ದು ಕೊಡೋದ್ರಿಂದ ರೈತರಿಗೆ ಸಮಯ ಮತ್ತು ಎಲ್ಲ ಉಳಿತಾಯ ಆಗ್ತಾ ಇದೆ. ಆದ್ದರಿಂದ ರೈತರಿಗೆ ತುಂಬ ಅನುಕೂಲ ಇದೆ ಇದು. ಸರ್, ಸರ್ವಿಸು ಮಿಷಿನ್ ಏನೇ ಪ್ರಾಬ್ಲಮ್ ಆದರೂ ಒಂದು ವರ್ಷ ಫುಲ್ ಸರ್ವಿಸ್ ಫ್ರೀ ಇರುತ್ತೆ. ಮತ್ತು ಯಾರೇ ಕಸ್ಟಮರ್ ಕಾಲ್ ಮಾಡಿದ್ರು ವಿತಿನ್ 24/7 ಒಳಗಡೆ ಬಂದು ಸರ್ವಿಸ್ನ ಕೊಡ್ತೀವಿ ಸರ್.
ಒಂದು ಮಿಷಿನ್ನ ರೈತರು ಪರ್ಚೇಸ್ ಮಾಡಬೇಕು ಅಂದ್ರೆ ಸಬ್ಸಿಡಿ ಎಲ್ಲ ಯಾವ ತರ ಸಿಗುತ್ತೆ ಸರ್?
ಸರ್, ನಮ್ಮ ವಿ agrotech ಸಂಸ್ಥೆ ಈಗಾಗಲೇ ತೋಟಗಾರಿಕೆ ಇಲಾಖೆಯಲ್ಲಿ ಅನುಮೋದನೆಯನ್ನು ತೊಗೊಂಡಿದೆ. ಈಗಾಗಲೇ ತುಂಬ ಜನ ರೈತರು ಸಬ್ಸಿಡಿ ತೊಗೊಂಡು ಮಿಷಿನನ್ನು ಪರ್ಚೇಸ್ ಮಾಡಿದ್ದಾರೆ. ಎಲ್ಲರಿಗೂ ಸಹ ಸಬ್ಸಿಡಿ ದೊರಕ್ತಾ ಇದೆ. ಪಾಲಿಷರ್ ಆಗ್ಬೋದು, ಅಡಿಕೆ ಸುಲಿ ಯಂತ್ರ ಆಗ್ಬೋದು, ಪೋಲ್ ಆಗ್ಬೋದು, ಎಲ್ಲ ಯಂತ್ರೋಪಕರಣಗಳಿಗೂ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ದೊರಕ್ತಾ ಇದೆ ಸರ್. ನಮ್ಮ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ 5 ಶಾಖೆಗಳನ್ನ ನಮ್ಮ ಸಂಸ್ಥೆ ಹೊಂದಿದ್ದು, ಎಲ್ಲ ಬಿಡಿಭಾಗಗಳು ನಮ್ಮಲ್ಲೇ ಉತ್ಪಾದನೆ ಆಗೋದ್ರಿಂದ ರೈತರಿಗೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತದೆ. ಉದಾಹರಣೆಗೆ ತುಮಕೂರು, ಗುಬ್ಬಿ, ಚನ್ನಗಿರಿ ಈ ಥರ ಎಲ್ಲ ಕಡೆ ನಮ್ಮದು ಬ್ರಾಂಚ್ ಆಫೀಸ್ ಇರೋದ್ರಿಂದ ನಿಮ್ಗೆ ಎಲ್ಲಿ ಕೈಗೆಟುಕುವಂಥ ದರದಲ್ಲಿ ನಿಮಗೆ ಹತ್ರದಲ್ಲೇ ಈ ಬಿಡಿಭಾಗಗಳು ದೊರಕುತ್ತೆ. ಸ್ಕ್ರೀನ್ ಮೇಲೆ ಕಾಣೋವಂಥ ನಂಬರ್ಗೆ ಕಾಲ್ನ ಮಾಡ್ಬೋದು. ಇಲ್ಲ ಅಂದರೆ ನೇರವಾಗಿ Peenya industrial area V agrotech ಕೈಗಾರಿಕಾ ಪ್ರದೇಶಕ್ಕೆ ನೀವು ಭೇಟಿ ಕೊಟ್ಟರೆ ನಿಮಗೆಲ್ಲ ಮಾಹಿತಿನೂ ಅಲ್ಲೇ ಕೊಡ್ತೀವಿ ಸರ್.